ಮತ್ತೊಬ್ಬರು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಹಿಳಾ ಘಟಕ ಮಾಡ್ತಾ ಇದ್ದೀವಿ. ಪದವೀಧರ ಘಟಕ ನೋಡಿ ನೋಡಿ.
ಅದೇ ರೀತಿಯಾಗಿ ಶ್ರೀ ಸುದೀಪ್.
ಒಂದು ಎಂಟು ತಿಂಗಳಿಂದ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಅಧ್ಯಕ್ಷರು. ನಾವು ನಾವು ನಾನು ಹೇಳ್ತಾ ಇದ್ದೆ, ಕೋಲಾರ ಜಿಲ್ಲೆ ಜಿಲ್ಲಾಧ್ಯಕ್ಷರು ಸ್ವಲ್ಪ ತಾಳ್ಮೆ ಮಾಡಿ ಅಧ್ಯಕ್ಷರೇ, ಒಳ್ಳೆ ಅಧ್ಯಕ್ಷರನ್ನೇ ನೇಮಕ ಮಾಡೋಣ, ಸ್ವಲ್ಪ ತಾಳ್ಮೆ ಇರಿ, ಒಳ್ಳೆ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿ ಜಿಲ್ಲಾಧ್ಯಕ್ಷರನ್ನ ಘೋಷಣೆ ಮಾಡೋಣ. ಎಂಟು ತಿಂಗಳಿಂದ ಚರ್ಚೆ ಮಾಡಿ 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 ಇಬ್ರು ಕೊನೆಗೆ ನಾವಿಬ್ರು ಮಾತಾಡಿಕೊಂಡು ಕೋಲಾರ ಜಿಲ್ಲೆ ಈಗೇನು ನಾವು ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಏನು ವಿಜೃಂಭಣೆಯ ಕಾರ್ಯಕ್ರಮಗಳು ಮತ್ತು ಪ್ರತಿಭಟನೆ ನಡ್ಕೊಂಡು ಹೋಗೋದಕ್ಕೆ ಕಾರಣ ಅಂತಂದ್ರೆ ರಾಜುನೇ. ಇದಕ್ಕೆಲ್ಲ ಮೂಲ ಕಾರಣ ರಾಜುನೇ. ಯಾಕಂದ್ರೆ ಅದು ತಪ್ಪಾಗಲಾರ್ದು, ನಾವು ಆಕಸ್ಮಿಕ ಇದ್ದೀವಿ ಜೊತೆಯಲ್ಲಿ, ರಾ ಬರ್ತಾರೆ, ನನ್ ಕೇಳ್ತಾರೆ, ಉಪಾಧ್ಯಕ್ಷ ಹಿಂಗಿದೆ ಅಂತಂತಂದ್ರೆ ಎಲ್ಲ ಪ್ರತಿಯೊಂದು ಆಜ್ಞೆ ಮಾಡ್ತಾನೆ. ನಾವು ಆರ್ಥಿಕದಲ್ಲಿ ಇರ್ಬೋದು, ಬಟ್ ವ್ಯವಸ್ಥಿತ ಇದೆಯಲ್ಲ ಅದು ಇಂಪ ಅದು ಬಹಳ ಇಂಪಾರ್ಟೆಂಟ್ ಅದು. ಆದರೆ ನಮ್ಮ ಕಾರ್ಯಕರ್ತರಲ್ಲಿ ಏನೇ ಕುಂದುಕೊರತೆಗಳಾದರೆ, ಏನೇ ತೊಂದರೆ ಆದರೂ ರಾತ್ರಿ ಹನ್ನೆರಡು ಗಂಟೆ ಆಗಲಿ ನನ್ನ ನಿದ್ದೆ ಎಬ್ಬರಿಸ್ಕೊಂಡು ಹೋಗಿ ಆ ತೊಂದರೆ ಆಗಿರೋರನ್ನ ಕರ್ಕೊಂಡು ಹೋಗಿ ಸಾಲ್ವ್ ಮಾಡ್ತಾನೆ. ಅದು ಬಹಳ ನಮಗೆ ಸಂತೋಷ. ಆದ ಕಾರಣ ಇದೆಲ್ಲ ಯೋಚನೆ ಮಾಡಿ ನಾವು ಜಿಲ್ಲಾಧ್ಯಕ್ಷರನ್ನ ಬೇರೆ ಯಾರು ಮಾಡೋದು ಬೇಡ, ನೀನೇ ಇರು. ತಾಲೂಕು ಅಧ್ಯಕ್ಷ ಇಲ್ಲಿ ಮಾಲೂರು ಬೇರೆ ವರ್ಕ್ ಮಾಡಿದ್ರೆ ತೊಂದರೆ ಆಗ್ತದೆ, ನಮ್ಗೆ ಅನಾನುಕೂಲ ಆಗ್ತದೆ ಅಂತ ಹೇಳ್ದ ರಾಜು. ರಾಜು ನೀನು ಅಲ್ಲಿ ಜಿಲ್ಲಾಧ್ಯಕ್ಷನಿರು, ಆದರೆ ಎಲ್ಲ ಉಸ್ತುವಾರಿ ನಿಂದೇ. ತಾಲೂಕು ಅಧ್ಯಕ್ಷ ಇರ್ಬೋದು, ಜಿಲ್ಲಾ ಕಮಿಟಿನಲ್ಲಿ ಯಾರೇ ಇರಬೇಕು, ಎಲ್ಲ ತಾಲೂಕು ಅಧ್ಯಕ್ಷರುಗಳು ಅಷ್ಟೇ, ಎಲ್ಲ ಪ್ರತಿಯೊಂದು ನೀನೇ ನೋಡ್ಕೋ ಅಂತೇಳಿ ನಾ ಇವತ್ತು ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ದಯವಿಟ್ಟು ಇದನ್ನ ನಮ್ಮ ಜಿಲ್ಲೆ ಯಾವತ್ತಿಂದ ಏನು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಪ್ರತಿಯೊಂದು ನಮ್ಮ ಕೋಲಾರ ಜಿಲ್ಲೆನೇ ಮೊದಲನೇ ಸ್ಥಾನ ಇದೆ. ನಾವು ಹೇಳಕ್ ನಾವು ಇಷ್ಟಪಡಲ್ಲ. ಇವತ್ತು ಜಿಲ್ಲಾಧ್ಯಕ್ಷರು ಮಾಡಿದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ, ಇಡೀ ರಾಜ್ಯಕ್ಕೆ ಕೋಲಾರ ನಂಬರ್ ಒಂದಾಗಿ ಮಾಡ್ತೀವಿ ಅಂತೇಳಿ ನಾನು ಈ ವಿಷಯ ನಿಮ್ಮ ಕೇಳ್ತೇನೆ. ಆದ ಕಾರಣ ಈ ಇವತ್ತು ನಮ್ಮ ಗೆಳೆಯ ಆತ್ಮೀಯ ಸ್ನೇಹಿತರಾದ ಎಸ್ ಎಂ ರಾಜು ಅವರನ್ನು ಕೋಲಾರ ಜಿಲ್ಲೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾ ಇದ್ವಿ. ಅವರು ನಮ್ಮ ಸಂಘಟನೆಯಿಂದ ಎಲ್ಲ ಪದಾಧಿಕಾರಿಯಿಂದ ಅವರು ಉತ್ಪೂರ್ವಕತೆಯನ್ನು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಅದೇ ರೀತಿ ಅದೇ ರೀತಿ ರಾಜು ಆಯ್ಕೆಯಾದರು. ತದನಂತರ ಇನ್ನೊಬ್ಬ ಜಿಲ್ಲೆಯ ತಾಲೂಕು ಅಧ್ಯಕ್ಷರಾಗಿ ಮೊದಲು ಕಾರ್ಯನಿರ್ವಹಿಸ್ತಾ ಇದ್ದಿದ್ರು. ಮತ್ತೆ ಅದೇ ರೀತಿ ನಮ್ಮಿನ್ನೊಂದು ಸಂತೋಷದ ಸುದ್ದಿ ಏನಪ್ಪ,
ಘಟಕ ರಾಜ್ಯ ಉಪಾಧ್ಯಕ್ಷ ಆಯ್ಕೆ ಮಾಡ್ತಾ ಇದ್ದಾರೆ. ರಾಜು ರಾಜ್ಯ ಉಪಾಧ್ಯಕ್ಷರಾಗಿ ಉದ್ಯಮದಾರ ಘಟಕಕ್ಕೆ ಆಯ್ಕೆ ಮಾಡ್ತಾ ಇದ್ದಾರೆ ಮುನೇಗೌಡರನ್ನ. ಒಳ್ಳೆಯದಾಗಲಿ, ಶುಭವಾಗಲಿ, ಅಭಿನಂದನೆಗಳು.
ನಮ್ಮ ಕರ್ನಾಟಕ ಸೇನೆಗೆ, ನಮ್ಮ ಕರ್ನಾಟಕ ಸೇನೆಗೆ, ನಮ್ಮ ಕರ್ನಾಟಕ ಸೇನೆಗೆ,
ಜಯವಾಗಲಿ, ಜಯವಾಗಲಿ,
ರಾಜ್ಯಾಧ್ಯಕ್ಷ ಕೃಷ್ಣಗೌಡ ಅಣ್ಣನವರಿಗೆ, ನಮ್ಮ ಕರ್ನಾಟಕ ಸೇನೆ ಎಲ್ಲ ಕಾರ್ಯಕರ್ತರಿಗೆ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಮತ್ತೆ.